ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀರಿ.
ಓಕೆ, ಯಾರು ಇಷ್ಟ ಆಗ್ತಾರೆ ಬಿಗ್ ಬಾಸ್ ಅಲ್ಲಿ?
ಹನುಮಂತಪ್ಪ.
ಹನುಮಂತ. ಯಾಕೆ ಹನುಮಂತ ಇಷ್ಟ?
ಯಾಕಂದ್ರೆ ಅವರು ನಮ್ ಕಲ್ಚರ್ ಅವರು, ಚೆನ್ನಾಗ್ ಮಾತಾಡ್ತಾರೆ, ಯಾವ್ದು ಬ್ಯಾಡ್ ವರ್ಡ್ಸ್ ಕೂಡ ಮಾತಾಡಲ್ಲ.
ಓಕೆ.
ಮತ್ತೆ ತುಂಬಾ ಚೆನ್ನಾಗ್ ಆಡ್ತಾರೆ. ಆಮೇಲೆ
ಓಕೆ, ಈ ಸರಿ ಬಿಗ್ ಬಾಸ್ ಅಲ್ಲಿ ಇಷ್ಟ ಆಗಲ್ಲ ಅಂತಂದ್ರೆ ಯಾರು? ಅದು ಗೊತ್ತಿಲ್ಲ. ಟಾಪ್ ಟೂ ಅಲ್ಲಿ ಯಾರ್ಯಾರು ಇರ್ಬೇಕು?
ಟಾಪ್ ಒನ್ ಅಲ್ಲಿ ಬಂದ್ಬಿಟ್ಟು ಹನುಮಂತಪ್ಪನೇ ಇರ್ಬೇಕಂತ ಅನ್ಕೊಂತೀನಿ.
ಟೂ ಅಲ್ಲಿ
ಸೊ
ಗೊತ್ತಿಲ್ವಾ? ಬ್ರೋ, ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಹಾ ಬ್ರೋ, ನೋಡ್ತಾ ಇದ್ದೀರಿ.
ಓಕೆ, ಈ ಸೀಸನ್ ಬಿಗ್ ಬಾಸ್ ಏನ್ ಅನಿಸ್ತಾ ಇದೆ ಅಂತ?
ಏ ವೇಸ್ಟ್ ಬ್ರೋ, ಎಂಟರ್ಟೈನ್ಮೆಂಟ್ ಇಲ್ಲ, ಏನಿಲ್ಲ, ಎಲ್ಲ ಫೇಕ್ ಪೀಪಲ್ಸ್, ನೋ ಇಂಟ್ರೆಸ್ಟ್.
ಯಾಕೆ?
ಯಾಕೆ ಅಂದ್ರೆ ಯಾರು ಕರೆಕ್ಟಾಗಿ ಆಡೋರಿಲ್ಲ ಬ್ರೋ. ಆಡ್ತಾ ಇದ್ದಾರೆ ಒಬ್ರು ಜಗದೀಶ್ನ ಆಚೆ ಹಾಕ್ಬಿಟ್ರು.
ಹಾ.
ಅವ್ರು ಬಿಟ್ಟಿದ್ರೆ ಬಿಗ್ ಬಾಸ್ನ ಇಸ್ಕೊಂಡು ಹೆಲಿಕಾಪ್ಟರ್ ಹೋಗಿರೋರು. ಇನ್ನು ಅವರು ಇಲ್ಲ, ಇನ್ನೇನ್ ಆಡ್ತಾರೆ ಪಾಪ. ಅವ್ರು ಇದ್ದಿದ್ರೆ ಎಲ್ಲ ಗಲಾಟೆ ಮಾಡ್ಕೊಂಡು ಮಸ್ತಾಗಿ ಎಂಟರ್ಟೈನ್ಮೆಂಟ್ ಮಾಡಿರೋರು. ಇವಾಗ ಅವರು ಇಲ್ಲ, ಇನ್ನೇನ್ ಮಾಡ್ತಾರೆ?
ಓಕೆ, ಈ ಈ ಸೀಸನ್ ಲೆವೆನ್ ಅಲ್ಲಿ ಫೇಕ್ ಅಂತಂದ್ರೆ ಯಾರು?
ಫೇಕ್ ಅಂತಂದ್ರೆ ಹುಡುಗಿರೇ ಬ್ರೋ, ಹುಡುಗರು ಯಾರು ಇಲ್ಲ. ಕೆಡ್ಸೋದೆಲ್ಲ ಹುಡುಗಿರು ಅದ್ರಲ್ಲಿ ಇರೋರು ಫೇಕ್, ಎಲ್ಲ ಹುಡುಗಿರು ಫೇಕೆ ಬ್ರೋ ಅದ್ರಲ್ಲಿ.
ಓಕೆ, ಅಂದ್ರೆ ಪರ್ಟಿಕ್ಯುಲರ್ ಆಗಿ ಒಬ್ಬರ ಹೆಸರು ಹೇಳ್ಬೇಕು ಅಂತಂದ್ರೆ?
ಪರ್ಟಿಕ್ಯುಲರ್ ಆಗಿ ಇವಳು ಭವ್ಯ ಬ್ರೋ.
ಭವ್ಯ.
ಭವ್ಯ.
ಯಾಕೆ ಫೇಕು ಅಂತ ಭವ್ಯ?
ಯಾಕೆ ಅಂದ್ರೆ ಅವರು ಆಟ ಗೆಲ್ಬೇಕು, ವಿನ್ ಆಗ್ಬೇಕು, ಎಲ್ಲ ತ್ರಿವಿಕ್ರಮ್ಗೆ ಬಕೆಟ್ ಹಿಡ್ಕೊಂಡು ಓಡಾಡ್ತಾ ಇದ್ದಾರೆ.
ಓಕೆ.
ಇನ್ನೇನ್ ಹೇಳ್ಬೇಕು, ಅವರೇ ಫೇಕು.
ಬ್ರೋ, ಈ ಸೀಸನ್ ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ನೋಡ್ತಾ ಇದ್ದೀನಿ ಬ್ರೋ.
ಹೇ- ಹೇಗಿದೆ ಬ್ರೋ ಈ ಸೀಸನ್?
ಬ್ರೋ, ಈ ಸತಿ ಸೀಸನ್ನೇ ಚೆನ್ನಾಗಿಲ್ಲ ಬ್ರೋ. ಎಲ್ಲ ಊಸ್ ಊಸೆ. ಅವನು ಹನುಮಂತ ಇದ್ದಾನೆ, ಬಿಗ್ ಬಾಸ್ ಎಲ್ಲ ಊಸ್ ಬಿಡ್ತಾನೆ. ಹೋದ್ ಸತಿ ಜಾಲಿ ಆಗಿತ್ತು ಬಿಗ್ ಬಾಸ್, ಈ ಸತಿ ಚೆನ್ನಾಗೇ ಇಲ್ಲ. ಏನ್ ಮಾಡೋದು ಬ್ರೋ? ಈ ಸತಿ ಅದ್ ನೋಡಕ್ಕಂತ ಹೋಗ್ದ್ರೆ ಇಂಟ್ರೆಸ್ಟೇ ಬರಲ್ಲ ಬ್ರೋ ನೋಡಕ್ಕೆ. ಜಾಲಿ ಜಾಲಿ ಬಿಗ್ ಬಾಸ್ ಎಲ್ಲ ಖಾಲಿ. ಹುಡ್ಗಿ ಮಾತ್ರ ಸಖತ್ತಾಗಿದ್ದಲ್ಲ, ಐಶ್ವರ್ಯ ರಾಯ್.
ಓಕೆ.
ಮಸ್ತ್ ಇದ್ದಾಳೆ ಬ್ರೋ. ಏನ್ ಅದು ಬರೀ ಲವ್ ಬ್ರೇಕಪ್ ಆಗ್ತಾ ಇದೆ. ನನ್ಗೂ ಒಂದ್ ಚಾನ್ಸ್ ಕೊಟ್ರೆ ನಾನೇ ಮದ್ವೆ ಮಾಡ್ಕೊಂತೀನಿ ಆ ಹುಡ್ಗಿಗೆ. ಮಸ್ತಾಗಿದ್ದಾಳೆ ಬ್ರೋ, ಫಿಗರ್ ಅಂದ್ರೆ ಅವಳು.
ಓಕೆ.
ಎಲ್ಲ ಲೈಕ್ ಮಾಡಿ ಬ್ರೋ ಅವಳಿಗೆ.
ಬ್ರೋ, ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಹ್ಞೂ ಅಣ್ಣ.
ಯಾರಿಷ್ಟ?
ಶಿಶಿರ್.
ಶಿಶಿರ್. ಶಿಶಿರ್ ಯಾಕೆ ಇಷ್ಟ ಆಗ್ತಾರೆ?
ಅವ್ನ್ ಚೆನ್ನಾಗ್ ಆಡ್ತಾನಣ್ಣ, ಅವ್ನ್ ಪಾಟ್ಕೊಂಡ್ ಇರ್ತಾನೆ. ಆದ್ರೆ ಅವ್ನ್ ಜಗಳಕ್ಕೆ ಹೋಗಲ್ಲ, ಅವ್ನ್ ಫೀಲಿಂಗ್ಸ್ ನನ್ಗೆ ಇಷ್ಟ.
ಹೌದಾ? ಓಕೆ, ಬಿಗ್ ಬಾಸ್ ಅಲ್ಲಿ ಕ್ಯೂಟ್ ಆಗಿರೋದಂದ್ರೆ ಯಾರು?
ಕ್ಯೂಟ್ ಆಗಿರೋದಂದ್ರೆ ಅನುಷಾ.
ಅನುಷಾ. ಓಕೆ, ಫೇಕ್ ಅಂತಂದ್ರೆ ಬಿಗ್ ಬಾಸ್ ಅಲ್ಲಿ?
ಫೇಕ್ ಅಂದ್ರೆ ಇದು ಧರ್ಮಣ್ಣ.
ಧರ್ಮ. ಯಾಕೆ ಯಾಕೆ ಫೇಕ್ ಅವರು ಅಂತ?
ಅವ್ನ್ ಆಡಲ್ಲ ಅಣ್ಣ, ಸೈಲೆಂಟ್ ಆಗಿ ಇರ್ತಾನೆ ಅವ್ನ್ ಪಾಡ್ಗ ಅಷ್ಟೇ.
ಅದಕ್ಕೆ ಫೇಕ್ ಅಂತೀರಾ? ಓಕೆ, ನಿಂಗೆ ಯಾರು ಹನುಮಂತನ ಮತ್ತೆ ಏನ್ ಹೇಳ್ತೀರಾ ಹನುಮಂತನ ಬಗ್ಗೆ?
ಹನುಮಂತ ಅಣ್ಣ, ಅವ್ನ್ ಬಂದಾಗಿಂದ ಸ್ವಲ್ಪ ಬಿಗ್ ಬಾಸ್ ಪರವಾಗಿಲ್ಲ. ಅದಕ್ಕೆ ಮುಂಚೆ ಜಾಸ್ತಿ ಜಗಳ ಇತ್ತು, ಜಗದೀಶ್ ಸರ್ ಇಂದ ಜಗಳ ಇತ್ತು.
ಹಾ.
ಇವಾಗ ಹನುಮಂತ ಇರೋದ್ರಿಂದ ಫುಲ್ ಬಿಗ್ ಬಾಸ್ ಫುಲ್ ಖುಷಿ ಮನೆ ಇದೆ.
ಓಕೆ, ಉಗ್ರಂ ಮಂಜು ಬಗ್ಗೆ ಏನ್ ಹೇಳ್ತೀರಾ?
ಉಗ್ರಂ ಮಂಜು ಅವರು ಸರಿ ಇಲ್ಲ ಅಣ್ಣ, ಅವ್ರ ರೈಚೆ ಕಳ್ಸ್ಬಿಡ್ಬೇಕು ಮನೆಯಿಂದ ಜಲ್ದಿ.
ಹೌದಾ? Thank you bro. Kannada Bigg Boss ನೋಡ್ತಾ ಇದ್ದೀರಾ?
ಹಾ, ನೋಡ್ತೀವಿ.
ಯಾರು ಇಷ್ಟ ಆಗ್ತಾರೆ?
ಯಾರಂದ್ರೆ ಹನುಮಂತಣ್ಣನೇ.
ಹನುಮಂತನ. ಯಾಕೆ ಹನುಮಂತನ ಇಷ್ಟ?
ಯಾಕಂದ್ರೆ ಅವರು ಬಡವ್ರ ಮಕ್ಕಳು, ಅದಕ್ಕೆ ಬಡವರು ಬೆಳಿಬೇಕಂತ.
ಓಕೆ, ಇವಾಗ ಬಿಗ್ ಬಾಸ್ ಅಲ್ಲಿ ಫೇಕ್ ಅಂತಂದ್ರೆ ಯಾರು?
ಫೇಕ್ ಅಂದ್ರೆ
ಯಾರು?
ಉಗ್ರಂ ಮಂಜು.
ಉಗ್ರಂ ಮಂಜು ಫೇಕ್? ಚೆನ್ನಾಗಿ ಆಡ್ತಾ ಇಲ್ವಾ?
ಇಲ್ಲ.
ಓಕೆ, ಟಾಪ್ ಟು ಅಲ್ಲಿ ಯಾರ್ಯಾರು ಇರ್ಬೋದು?
Hanumantha, Trivikram.
Trivikrama. Winner?
Winner Hanumanthappa.
Thank you bro.